ಮಧ್ಯ ಕರ್ನಾಟಕದ ಕೇಂದ್ರ ಬಿಂದು ಹರಿಹರ. ಹರಿಹರದಲ್ಲಿ ಸರ್ಕಾರಿ ಬಸ್ ನಿಲ್ದಾಣ ಇದೆ. ಈ ಬಸ್ ನಿಲ್ದಾಣ ಒಂದು ನಾಲ್ಕು ದಿಕ್ಕಿನಿಂದ ಬರ್ತಕ್ಕಂಥ ಏನು ವಾಹನಗಳಿದ್ದಾವೆ ಅದಕ್ಕೆ ಶ ಒಂದು ಕೇಂದ್ರ ಬಿಂದು ಇದು. ಇಲ್ಲಿ ನಾಲ್ಕು ದಿಕ್ಕಿನಿಂದ ಬರ್ತಕ್ಕಂಥ ವಾಹನಗಳು ಆ ಒಂದು ಬಸ್ ನಿಲ್ದಾಣಕ್ಕೆ ಬಂದುಬಿಟ್ಟೆ ಹೋಗಬೇಕಾಗತ್ತೆ. ಸರಿಸುಮಾರು ಒಂದು ಸಾವಿರಕ್ಕೂ ಸಾವಿರದ ಐನೂರು ಬಸ್ಗಳು ಬಂದು ಹೋಗ್ತವೆ ಪ್ರತಿದಿನ. ಆ ಬಸ್ ನಿಲ್ದಾಣಕ್ಕೆ ಸಾವಿರದ ಐನೂರಕ್ಕೂ ಹೆಚ್ಚು ಬಸ್ ಬಂದು ಹೋಗ್ತವೆ. ಯಾಕೆಂದರೆ ನಾಲ್ಕು ದಿಕ್ಕಿಗೂ ಬಸ್ಗಳು ಹೋಗೋದು ಬರೋದು ಮಾಡಬೇಕಂದ್ರೆ ಇದು ಸೆಂಟ್ರ್ ಪ್ಲೇಸು, ಇಲ್ಲಿ ಬಂದು ಹೋಗಲೇಬೇಕು. ಈಗ ಅದು ಸುಮಾರು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ನಿರ್ಮಾಣ ಮಾಡಿರ್ತಕ್ಕಂಥ ಬಸ್ ನಿಲ್ದಾಣ. ಅಂದಿನ ಜನಸಂಖ್ಯೆ ಮತ್ತು ಅಂದಿನ ವಾಹನಗಳ ಸಂಖ್ಯೆಗೆ ಅನುಗುಣವಾಗಿ ಆ ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡಿದ್ರು. ಈಗ ಜನಸಂಖ್ಯೆಯೂ ಜಾಸ್ತಿ ಇದೆ, ಪ್ರಯಾಣಿಕರ ಸಂಖ್ಯೆಯೂ ಜಾಸ್ತಿ ಇದೆ, ಅದಕ್ಕೆ ತಕ್ಕಂತೆ ವಾಹನಗಳ ಸಂಖ್ಯೆಯೂ ಹೆಚ್ಚಾಗಿದೆ, ಬಂದು ಹೋಗ್ತಕ್ಕಂಥ ಪ್ರಯಾಣಿಕರ ಸಂಖ್ಯೆಯೂ ಜಾಸ್ತಿ ಇದೆ. ಆದರೆ ಏನು ಅವತ್ತಿನ ದಿನದಲ್ಲಿ ಏನು ಮೂವತ್ತೈದು ವರ್ಷದ ಹಿಂದೆ ಏನು ಆ ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡಿದ್ರು, ಅವತ್ತೇನು ಪ್ರಯಾಣಿಕರಿಗೆ ಸೌಲಭ್ಯವನ್ನು ಕೊಡಬೇಕಂತ ಇದು ಏನಿತ್ತು, ಆ ಮೂಲಭೂತ ಸೌಲಭ್ಯಗಳು ಇವತ್ತಿಗೂ ಅದೇ ಇದೆ, ಬದಲಾವಣೆ ಆಗಿಲ್ಲ. ಬಸ್ ನಿಲ್ದಾಣವೂ ಯಾವುದೇ ರೀತಿಯ ಆಧುನಿಕವಾಗಿ ಬದಲಾವಣೆ ಆಗಿಲ್ಲ. ಅವತ್ತೇನಿತ್ತು ಇವತ್ತು ಅದೇ ಇದೆ. ಮೂಲಭೂತ ಸೌಲಭ್ಯಗಳು ಅವತ್ತೇನಿದ್ರು ಇವತ್ತು ಇದೆ. ಆದರೆ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ, ವಾಹನಗಳ ಸಂಖ್ಯೆ ಹೆಚ್ಚಾಗಿದೆ. ಸರಿಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಬಸ್ಗಳು ಇಲ್ಲಿ ಸಂಚಾರ ಮಾಡ್ತವೆ, ಬಂದು ಹೋಗೋದು ಮಾಡ್ತವೆ. ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಪ್ರಯಾಣಿಕರು ಪ್ರತಿದಿನ ಸಂಚಾರ ಮಾಡ್ತಾರೆ ಈ ಒಂದು ಕೇಂದ್ರ ಬಿಂದುವಿಂದ ಒಂದು ಕಡೆಯಿಂದ ಒಂದು ಕಡೆಗೆ. ಆ ಸಂದರ್ಭದಲ್ಲಿ ಕೆಲವು ಪ್ರಯಾಣಿಕರು ಈ ಬಸ್ ನಿಲ್ದಾಣದಲ್ಲೇ ಇಳಿದು ಬಿಟ್ಟು ತಮ್ಮ ಮತ್ತೆ ಮುಂದಿನ ಊರಿಗೆ ಹೋಗಲಿಕ್ಕೆ ಬೇರೆ ಬಸ್ಸನ್ನು ಹತ್ಕೊಂಡು ಹೋಗ್ತಕ್ಕಂಥದ್ದು ತುಂಬ ಇದೆ. ಆದರೆ ಇಲ್ಲಿ ಏನಾಗಿದೆ, ಈ ಬಸ್ ನಿಲ್ದಾಣದಲ್ಲಿ ಏನು ಬಂದಂಥ ಪ್ರಯಾಣಿಕರಿಗೆ ಕುತ್ಕೊಳ್ಳಿಕ್ಕೆ ಏನು ಆಸನದ ವ್ಯವಸ್ಥೆ ಮಾಡಿದಾರಲ್ಲ, ಅವು ಮಾತ್ರ ಕಡಿಮೆ ಇದೆ ಇವತ್ತಿನ ಜನಸಂಖ್ಯೆಗೆ. ಈ ಶಕ್ತಿ ಯೋಜನೆ ಬಂದ ಮೇಲಂತೂ ಮಹಿಳೆಯರ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ. ಈ ಬಸ್ ನಿಲ್ದಾಣದಲ್ಲಿ ಆಸನದ ವ್ಯವಸ್ಥೆ ತುಂಬ ಕಡಿಮೆ ಇದಾವೆ. ಅಂಗವಿಕಲರಿಗೆ, ವೃದ್ಧರಿಗೆ, ಮಹಿಳೆಯರಿಗೆ, ಎತ್ಕೊಂಡಿರ್ತಕ್ಕಂಥ ತಾಯಂದ್ರಿಗೆ ಕುತ್ಕೊಳ್ಳಿಕ್ಕೆ ಆಸನದ ವ್ಯವಸ್ಥೆ ಭಾಳ ಕಡಿಮೆ ಇದೆ. ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ, ಕಾಂಪೌಂಡ್ ಮೇಲೆ ಹೇಗೆ ಕೂತಿದ್ದಾರೆ, ಮರದ ಕೆಳಗಡೆ ಹೇಗೆ ಕೂತಿದ್ದಾರೆ ಪ್ರಯಾಣಿಕರು, ಬಸ್ ಸ್ಟ್ಯಾಂಡ್ನಲ್ಲಿ ಹೆಂಗೆ ನಿಂತ್ಕೊಂಡಿದ್ದಾರೆ. ಆಸನದ ವ್ಯವಸ್ಥೆ ಇಲ್ಲ. ಏನೊಂದು ಏಳರಿಂದ ಎಂಟು ಆಸನದ ವ್ಯವಸ್ಥೆ ಇದಾವೆ. ಆ ಪ್ರತಿದಿನ ಐವತ್ತು ಸಾವಿರಕ್ಕೂ ಹೆಚ್ಚು ಪ್ರಯಾಣಿಕರು ಬಂದು ಹೋಗ್ತಕ್ಕಂಥ ಈ ಬಸ್ ನಿಲ್ದಾಣ ಸರಿಸುಮಾರು ಒಂದೂವರೆ ಸಾವಿರ ಬಸ್ಗಳು ಬಂದು ಹೋಗ್ತವೆ. ಇಂಥಲ್ಲಿ ಎಂಟು ಬ ಆಸನದ ವ್ಯವಸ್ಥೆ ಅಂದರೆ ಎಲ್ಲಿ ಸಾಲತ್ತೆ ಅದು ಕುತ್ಕೊಳ್ಳಿಕ್ಕೆ? ತಮ್ಮ ಬಸ್ ಬರೋ ತನಕ ಎಷ್ಟು ಜನ ಪ್ರಯಾಣಿಕರು ಕಾಯ್ತಾ ಇದ್ದಾರೆ ನೋಡಿ ನಿಂತ್ಕೊಂಡು. ವಯೋವೃದ್ಧರು, ಅಂಗವಿಕಲರು, ಮಹಿಳೆಯರು ನೋಡ್ರಿ ಯಾವ ರೀತಿ ನಿಂತ್ಕೊಂಡಿದ್ದಾರೆ.
ಅಲ್ಲಿ ಆಸನದ ವ್ಯವಸ್ಥೆ ಮಾಡೋದ್ರ ಜೊತೆಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಹೆಚ್ಚಿಸಬೇಕಾಗತ್ತೆ. ಇವತ್ತಿನ ಜನಸಂಖ್ಯೆಗೆ ಇವತ್ತಿನ ಪ್ರಯಾಣಿಕರ ಒಂದು ಏನು ಸಂಚಾರ ಮಾಡ್ತಾರೆ ಅದಕ್ಕೆ ಅನುಗುಣವಾಗಿ ಸೌಲಭ್ಯಗಳನ್ನು ಹೆಚ್ಚಿಸಬೇಕು. ಆದರೆ ಅದು ಯಾವುದೂ ಮಾಡ್ತಾ ಇಲ್ಲ. ಜಾಗ ಇದೆ, ಈ ಈ ಕಡೆ ಈ ಸೈಡ್ ಏನಿದೆ ಗ್ರಾಮಾಂತರ ಭಾಗದ ಜನ ಏನು ಸಂಚಾರ ಮಾಡ್ತಾರೆ, ಏನು ಆ ಮರದ ಕೆಳಗಡೆ ಕೂತಿದ್ದಾರೆ, ಅವರಿಗೂ ಆಸನದ ವ್ಯವಸ್ಥೆ ಮಾಡ್ಲಿಕ್ಕೆ ಜಾಗ ಇದೆ. ಆ ಆ ಲೈನಾಗಿ ಆಸನದ ವ್ಯವಸ್ಥೆ ಮಾಡಿ, ಈ ಬದಿನೂ ಮಾಡಿ, ಎಡಗಡೆ ಬಲಗಡೆ ಆಸನದ ವ್ಯವಸ್ಥೆ ಮುಂದ್ಗಡೆ ಇದೆ. ಅಲ್ಲಿ ಏನಾಗಿದೆ, ಮರ ಇದ್ದಾವೆ, ಆ ಮರದಲ್ಲಿ ಕೆಲವೊಂದು ಪಕ್ಷಿಗಳು ಬಂದು ಕುತ್ಕೊಳ್ಳೋದ್ರಿಂದ ಆ ಅಲ್ಲಿ ಕುತ್ಕೊಳ್ಳಲಿಕ್ಕೂ ಸರಿಯಾದ ಒಂದು ಆಸನ ವ್ಯವಸ್ಥೆನೂ ಮಾಡಲಿಲ್ಲ. ಆಮೇಲೆ ಅಲ್ಲಿ ನಿಂತ್ಕೊಳಕ್ಕೂ ಆಗ್ತಾ ಇಲ್ಲ, ಆ ಪಕ್ಷಿಗಳು ಆ ಮರದಲ್ಲಿ ಬಂದು ಕುತ್ಕೊಳ್ಳೋದ್ರಿಂದ ಒಂದು ರೀತಿ ಸ್ವಚ್ಛತೆ ಇಲ್ದಂಗಾಗಿದೆ. ಸ್ವಲ್ಪ ಶೀಟ್ ಹಾಕಿ ಕ್ಲೀನಾಗಿ ಪ್ರಯಾಣಿಕರಿಗೆ ಕುತ್ಕೊಳ್ಳೋಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಆಸನದ ವ್ಯವಸ್ಥೆ ಮಾಡಿದರೆ ಭಾರಿ ಅನುಕೂಲ. ಇದು ಮಾಡಬೇಕು ನಾವು ತುರ್ತಾಗಿ. ಹರಿಹರದಲ್ಲಿರ್ತಕ್ಕಂಥ ಏನು ಬಸ್ ನಿಲ್ದಾಣ ಏನಿದೆ ಅಲ್ಲಿ ಏನು ಸೌಲಭ್ಯ ಬೇಕು ಅದನ್ನು ಕೂಡಲೇ ಮಾಡಿರಿ ಅಂತೇಳಿ ರಾಮಲಿಂಗಾರೆಡ್ಡಿಯವರು ಸ್ವಲ್ಪ ಹೇಳಬೇಕಾಗತ್ತೆ ಮಿನಿಸ್ಟ್ರು. ತಾವು ಬಂದು ಹೋಗ್ತಾ ಇರ್ತೀರ ಇಲ್ಲಿ ಮಠಕ್ಕೆ, ನಿಮಗೆ ಇದ್ರ ಬಗ್ಗೆ ಮಾಹಿತಿ ಇರತ್ತೆ ಅಂದ್ಕೊಂಡಿದ್ದೀನಿ. ಸಾಧ್ಯವಾದಷ್ಟು ಬೇಗ ನೀವು ಪ್ರಯಾಣಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆಸನದ ವ್ಯವಸ್ಥೆನೂ ಮಾಡಿ, ಆಮೇಲೆ ಅಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಸ್ವಲ್ಪ ಸ್ವಲ್ಪ ಏರ್ ಹೆಚ್ಚಿಗೆ ಮಾಡಿ. ನೀರು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯದ ವ್ಯವಸ್ಥೆ ಇರ್ಬೋದು, ಅಗತ್ಯ ಮೂಲಭೂತ ಸೌಲಭ್ಯಗಳು ಇವತ್ತಿನ ಪ್ರಯಾಣಿಕರ ಸಂಖ್ಯೆಗೆ ಅನುಗುಣವಾಗಿ ಮಾಡಿ. ಆಮೇಲೆ ಬಸ್ ಸ್ಟ್ಯಾಂಡು ಸಾಧ್ಯವಾದಷ್ಟು ಆಧುನಿಕವಾಗಿ ಇವತ್ತಿನ ಒಂದು ಜನ್ರೇಷನಿಗೆ ತಕ್ಕಂತೆ ನವೀಕರಣ ಮಾಡಿ ಅನ್ನೋದು ನಮ್ಮ ಒಂದು ಸುದ್ದಿವಾಹಿನಿ ಕಳಕಳಿಯಾಗಿದೆ.
ಸರ್, ಇದು ನನಗೆ ಮಾಹಿತಿ ಇರೋ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಅಂದರೆ ಮಾಜಿ ಸಚಿವರಾದ ಡಾಕ್ಟರ್ ವೈ ನಾಗಪ್ಪನವರ ಪಿರಿಯಡ್ನಲ್ಲಿ ಗುದ್ಲಿ ಪೂಜೆ ಆದಂಥ ಬಸ್ ಸ್ಟ್ಯಾಂಡ್ ಅವ್ರ ಶಾಸಕರಿದ್ದರು. ಅವಾಗಿನ ಜನ್ರೇಷನ್ಗೆ, ಅವಾಗಿಂದ ಏನು ಜನ್ರೇಷನ್, ಅವಾಗೇನು ಬಸ್ಸು ಬರೋದು ಅಲ್ಲ, ಆ ಮಟ್ಟಕ್ಕೆ ಇವತ್ತು ಬಸ್ ಸ್ಟ್ಯಾಂಡ್ ಆಗಿರೋದು. ಆದ್ರೆ ಈಗ ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಗೈತಿ, ಕಡ ಮೂವತ್ತು ಮೂವತ್ತು ವರ್ಷ ಆಗಿದೆ, ಮೂವತ್ತು ವರ್ಷ ಆಗೈತೆ, ಮೂವತ್ತು ಮೂವತ್ತೆರಡು ವರ್ಷ ಆಗೈತಿ. ಈ ಮೂವತ್ತೆರಡು ವರ್ಷಕ್ಕೂ ಅವಾಗಿಂದ ಇಂದಕ್ಕೂ ಭಾಳ ಲಾಟ್ ಆಫ್ ಡಿಫ್ರೆನ್ಸ್ ಆಗೈತಿ. ಆದ್ರಿಂದ ಇಲ್ಲಿ ಆಸನ ವ್ಯವಸ್ಥೆ ಆಸನದ ವ್ಯವಸ್ಥೆ ನೋಡಿರ್ಬೋದು, ಗ್ರಾಮಾಂತರ ಪ್ರದೇಶಕ್ಕೆ ಬರ್ತಾರ, ಮರಗಳು ಕೆಳಗ ಕಟ್ಟಿ ಮೇಲೆ ಕುತ್ಕೊಂತಾರೆ ಜನ. ಹಂಗಾಗಿ ಅಲ್ಲಿ ಕೂಡ ಸೀಟ್ಗಳು ಕಡಿಮೆ ಅದಾವು. ಆದ್ರಿಂದ ದಯವಿಟ್ಟು ಈ ಬಸ್ ಸ್ಟ್ಯಾಂಡ್ ಒಳಗ ಆಸನದ ವ್ಯವಸ್ಥೆಗಳು ಮಾಡ್ಬೋದು. ಈ ಕಡೆ ಒಂದ್ ಸೈಡ್ ಮಾಡಿದ್ದಾರೆ, ಅಲ್ಲೆಲ್ಲ ಏನು ಬಸ್ ಸ್ಟಾಪ್ ಅಂತ ಮಾಡಿದ್ದಾರೆ, ಈ ಕಡೆ ಒಂದು ಸಣ್ಣದಿದೆ, ಅದು ಹಳೆ ಬಸ್ ಸ್ಟಾಪ್ ಇತ್ತಲ್ಲ ಹಂಗ ಮಾಡಿದ್ದಾರೆ ಇಲ್ಲಿ. ಆದ್ರೆ ಅಲ್ಲೆಲ್ಲ ಮರ ಗಿಡಗಳು ಇರೋದ್ರಿಂದ ಅಕ್ಕಿ ಪಿಕ್ಕಿ ಇರೋದು, ಮತ್ತೆ ಅಲ್ಲಿ ಬಸ್ಗಳು ನಿಂತ್ಕೊಳ್ಳೋದ್ರಿಂದ ಭಾಳ ಗಲೀಜಿರ್ತದೆ. ಹಂಗಾಗಿ ಅಲ್ಲಿ ಕುಂದ್ರಕ್ ಆಗಲ್ಲ. ಆದ್ರಿಂದ ಈ ಕಡೆಗೆ ಏನೈತಲ್ಲ ಗ್ರಾಮಾಂತರ ಬಸ್ ಇದೈತಲ್ಲ, ಅಲ್ಲಿ ಆಸನಗಳ ವ್ಯವಸ್ಥೆ ಲೈನ್ಗೂ ಮಾಡ್ಬೇಕು. ಮತ್ತೆ ಅದೇ ರೀತಿ ಒಳಗಡೆಯೂ ಕೂಡ ಇನ್ನು ಕೆಲವೊಂದು ಆಸನದ ವ್ಯವಸ್ಥೆ ಮಾಡ್ಬೇಕು. ಆದ್ರಿಂದ ತಮ್ಮ ಮಾಧ್ಯಮದಲ್ಲಿ ತಾವು ಕೂಡ ಜನಪರವಾದ ಪರವಾಗಿ ನ್ಯೂಸ್ ಮಾಡ್ತೀರಿ, ನಾವು ಭಾಳ ವರ್ಷ ನೋಡ್ತಾ ಇದ್ದೇವೆ. ಅದರಿಂದ ಇಲ್ಲಿ ಆಸನ ಮಾಡಿಸೋ ವ್ಯವಸ್ಥೆನ ತಮ್ಮ ವಾಹಿನಿಯಿಂದ ಮಾಡ್ರಿ ಅಂತ ನಾನು ಕೇಳ್ಕೊತೀನಿ. ನನ್ನ ಹೆಸರು ಡಿ ಹನುಮಂತಪ್ಪ, ಜಿಲ್ಲಾಧ್ಯಕ್ಷರು, ಬಹುಜನ ಸಮಾಜ ಪಾರ್ಟಿ, ದಾವಣಗೆರೆ.
ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಎಂ ಅಂತಂದು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರು, ಹರಿಹರ.
ಈಗ ಹರಿಹರ ತಾಲೂಕು ಗೌರ್ಮೆಂಟ್ ಬಸ್ ನಿಲ್ದಾಣದಲ್ಲಿ ಸರಿಸುಮಾರು ಒಂದು ಈ ಈ ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗಿ ಒಂದು ಮೂವತ್ತು ವರ್ಷ, ಮೂವತ್ತೆರಡು ವರ್ಷ ಆಗಿರ್ಬೋದು. ಆಗಿನ ಜನಸಂಖ್ಯೆಗೆ ತಕ್ಕನಷ್ಟು ಮೂಲ ಮೂಲಭೂತ ಸೌಕರ್ಯಗಳು ಅಷ್ಟೇ ಮಾಡಿದ್ದಾರೆ. ಏನು ಆಸನದ ವ್ಯವಸ್ಥೆ ಆಗಲಿ, ಆಮೇಲೆ ಶೌಚಾಲಯ ಆಗಲಿ, ಇನ್ನೊಂದಾಗಲಿ. ಈಗ ಇದು ಮಧ್ಯ ಕರ್ನಾಟಕದ ಕೇಂದ್ರ ಬಿಂದು ಹರಿಹರ ತಾಲೂಕು. ಇಲ್ಲಿ ದಿನಕ್ಕೆ ಹೆಚ್ಚು ಕಡಿಮೆ ಅಂದ್ರೆ ಸಾವಿರದ ಐನೂರಿಂದ ಸಾವಿರದ ಆರುನೂರು ಬಸ್ಗಳು ಪ್ರ ಸಂಚಾರ ಮಾಡ್ತವೆ. ಅದರಿಂದ ಪ್ರಯಾಣಿಕರ ಸಂಖ್ಯೆನೂ ಜಾಸ್ತಿ ಐತಿ. ಆಮೇಲೆ ರಾಜ್ಯ ಸರ್ಕಾರದ ಶಕ್ತಿ ಯೋಜನೆ ಜಾರಿಯಾದಾಗಿಂದ ಮಹಿಳೆಯರು, ವೃದ್ಧರು ಜಾಸ್ತಿ ಓಡಾಡ ಓಡಾಡೋದ್ರಿಂದ ಬಹಳಷ್ಟು ಮಹಿಳೆಯರಿಗೂ ಮತ್ತು ವೃದ್ಧರಿಗೂ ಮಕ್ಕಳಿಗೂ ಇಲ್ಲಿ ಕುತ್ಕೊಳ್ಳೋಕೆ ಆಸನ ಇಲ್ಲದೆ ತಾವು ನೋಡ್ಬೋದು ತಮ್ಮ ಮಾಧ್ಯಮದ ಮುಖಾಂತರ ಸಾಕಷ್ಟು ಸಾರ್ವಜನಿಕರು ಅಲ್ಲಿ ಕಟ್ಟೆ ಮೇಲೆ, ಕಾಂಪೌಂಡ್ ಮೇಲೆ, ಇಲ್ಲ ಯಾವುದೋ ಆ ಕಡೆಗೆ ಒಂದು ಮರದ ನೆರಳಲ್ಲಿ ಹೋಗಿ ಕುತ್ಕೊಳ್ಳೋ ಅಂತ ಪರಿಸ್ಥಿತಿ ಐತಿ. ದಯಮಾಡಿ ತಮ್ಮ ಮಾಧ್ಯಮದ ಮೂಲಕ ನಾವು ಕೆ ಎಸ್ ಆರ್ ಟಿ ಅವ್ರಿಗೆ ಕೇಳ್ಕೊಳೋದೇನಂದ್ರೆ, ಸಾರ್ವಜನಿಕರಿಗೆ ಕುತ್ಕೊಳ್ಳೋಕೆ ಸರಿಯಾದ ಆಸನದ ವ್ಯವಸ್ಥೆ ಆಗ್ಬೇಕು. ಆಮೇಲೆ ಕುಡಿಯೋ ನೀರಾಗ್ಲಿ, ಆಮೇಲೆ ಇದು ಶೌಚಾಲಯಗಳಾಗ್ಲಿ, ದಯಮಾಡಿ ಅವೆಲ್ಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು ಅಂತಂದೇಳಿ ಕೇಳ್ತೀವಿ.
ಇದು ಸರಿಸುಮಾರು ಈ ಬಸ್ ನಿಲ್ದಾಣ ನಿರ್ಮಾಣ ಮಾಡಿ ಸರಿಸುಮಾರು ಮೂವತ್ತ್ಮೂರು ವರ್ಷ ಕಳೆದಿದೆ. ಈ ಒಂದು ಬಸ್ ನಿಲ್ದಾಣ ಅಂದಿನ ಜನಸಂಖ್ಯೆಗೆ ತಕ್ಕಂತೆ ಈ ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡಲಾಗಿದೆ. ಈಗಾಗಲೇ ಈಗಾಗಲೇ ಜನಸಂಖ್ಯೆನೂ ಜಾಸ್ತಿ ಆಗಿದೆ. ಇಲ್ಲಿ ಬಂದು ಹೋಗ್ತಕ್ಕಂಥ ವಾಹನಗಳ ಸಂಖ್ಯೆನೂ ಜಾಸ್ತಿ ಆಗಿದೆ. ಅದೇ ರೀತಿ ಪ್ರಯಾಣಿಕರ ಸಂಖ್ಯೆನೂ ಹೆಚ್ಚಾಗಿದೆ. ಏನು ಆ ಮೂವತ್ತ್ಮೂರು ವರ್ಷದ ಹಿಂದೆ ಏನು ಯಾವ ಉದ್ದೇಶ ಇಟ್ಕೊಂಡು ಈ ಬಸ್ ನಿಲ್ದಾಣ ನಿರ್ಮಾಣ ಮಾಡಿ ನಿರ್ಮಾಣ ಮಾಡಿದ್ರು ಅದೇ ಇದುವರೆಗೂ ಇದೆ. ಅಂದರೆ ಈ ಬಸ್ ನಿಲ್ದಾಣದಲ್ಲಿ ಹೆಚ್ಚುವರಿ ಆಸನದ ವ್ಯವಸ್ಥೆ ಇಲ್ಲ. ಅಂದರೆ ಇಲ್ಲಿ ಬರ್ತಕ್ಕಂಥ ಪ್ರಯಾಣಿಕರಿಗೆ ಕುಳಿತುಕೊಳ್ಳಿಕ್ಕೆ ಆಸನದ ವ್ಯವಸ್ಥೆ ಇಲ್ಲ. ಅಂದರೆ ಅಂಗವಿಕಲರಿಗೆ, ವೃದ್ಧರಿಗೆ, ವಯಸ್ಸಾದಂಥವರಿಗೆ, ಆಮೇಲೆ ಮಹಿಳೆಯರಿಗೆ, ಮತ್ತೆ ಮಕ್ಕಳನ್ನು ಕರ್ಕೊಂಬಂದಂಥ ತಾಯಂದ್ರಿಗೆ ಕುಳಿತುಕೊಳ್ಳಿಕ್ಕೆ ಆಸನದ ವ್ಯವಸ್ಥೆ ಹೆಚ್ಚಾಗಿಲ್ಲ. ಆ ಇಲ್ಲಿ ಸರಿಸುಮಾರು ಒಂದು ಸಾವಿರಕ್ಕೂ ಒಂದು ಸಾವಿರ ಸಾವಿರದ ಐನೂರಕ್ಕೂ ಹೆಚ್ಚು ಬಸ್ಗಳು ಪ್ರತಿನಿತ್ಯ ಬಂದು ಹೋಗ್ತವೆ. ಐವತ್ತು ಸಾವಿರಕ್ಕೂ ಹೆಚ್ಚು ಪ್ರಯಾಣಿಕರು ಈ ಒಂದು ಮಧ್ಯ ಕೇಂದ್ರದಿಂದ ಸಂಚಾರ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಇದೆ. ಆ ಈಗಿನ ಜನಸಂಖ್ಯೆ ತಕ್ಕಂತೆ ಅದಕ್ಕೂ ರಾಜ್ಯ ಸರ್ಕಾರದ ಶಕ್ತಿ ಯೋಜನೆ ಬಂದ ಮೇಲೆ ಮಹಿಳೆಯರ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ. ಇಂದಿನ ಪ್ರಯಾಣಿಕರ ಸಂಖ್ಯೆಗೆ ಅನುಗುಣವಾಗಿ ಇಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸ್ಕೊಳ್ಬೇಕು. ಅಂದರೆ ಹೆಚ್ಚುವರಿ ಆಸನದ ವ್ಯವಸ್ಥೆಯನ್ನು ಕಲ್ಪಿಸ್ಬೇಕು. ಯಾಕಂದರೆ ಈಗ ಜನರಿಗೆ ನೋಡ್ರಿ, ಇಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಮರದ ಕೆಳಗಡೆ, ಕಾಂಪೌಂಡ್ ಮೇಲೆ, ಆಮೇಲೆ ಅಲ್ಲೆಲ್ಲ ನಿಂತ್ಕೊಂಡೇ ಇರ್ತಾರೆ ಬಸ್ ಸ್ಟ್ಯಾಂಡ್. ಏನು ಅವರು ಯಾವ ಊರಿಗೆ ಹೋಗ್ಬೇಕಿತ್ತೋ ಆ ಊರಿನ ಬಸ್ ಬರೋ ತನಕ ಅವ್ರು ನಿಂತ್ಕೊಬೇಕಾಗತ್ತೆ. ಅಂದರೆ ಹೆಚ್ಚುವರಿ ಆಸನದ ವ್ಯವಸ್ಥೆ ಇಲ್ಲ ಕುತ್ಕೊಳಕ್ಕೆ. ಇದರಿಂದ ಪ್ರಯಾಣಿಕರಿಗೆ ತೊಂ ತುಂಬ ತೊಂದರೆ ಆಗ್ತಿದೆ. ಇದು ಮಧ್ಯ ಕರ್ನಾಟಕ ಕೇಂದ್ರ ಬಿಂದು ಆಗಿರೋದ್ರಿಂದ ಇಲ್ಲಿ ಪ್ರಯಾಣಿಕರ ಸಂಖ್ಯೆನೂ ಜಾಸ್ತಿ ಇದೆ.
ವಾಹನಗಳು ಬಂದು ಹೋಗ್ತಕ್ಕಂಥ ಸಂಖ್ಯೆನೂ ಜಾಸ್ತಿ ಇದೆ. ಇವತ್ತಿನ ಜನಸಂಖ್ಯೆಗೆ ತಕ್ಕಂತೆ ಈ ಬಸ್ ನಿಲ್ದಾಣದಲ್ಲಿ ಬರ್ತಕ್ಕಂಥ ಪ್ರಯಾಣಿಕರಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಬೇಕು. ಅದೇ ರೀತಿ ಪ್ರಯಾಣಿಕರ ಅನುಕೂಲಕ್ಕೆ ಬೇಕಾದಂಥ ನೆರಳಿನ ವ್ಯವಸ್ಥೆಯನ್ನು ಮಾಡಬೇಕು. ಪ್ರಯಾಣಿಕರಿಗೆ ಆಗ್ತಕ್ಕಂಥ ಏನು ತೊಂದರೆ ಇದೆ, ಅವ್ರಿಗೆ ಏನು ಮೂಲಭೂತ ಸೌಲಭ್ಯ ಸಿಗಬೇಕು, ಆ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಕೂಡಲೇ ಕಾರ್ಯಪ್ರವೃತ್ತರಾಗಲಿ ಅನ್ನೋದು ನಮ್ಮ Mandara News ಸುದ್ದಿವಾಹಿನಿಯ ಕಳಕಳಿಯಾಗಿದೆ.